ಹಲೋ, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಹಲಸಿನಕಾಯಿ ಸಾಂಬಾರು ಮಾಡೋಣ ಅಂತ ನೋಡಿ ಹಲಸಿನಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಕಾಳುಗಳು ನಿಂತು ನೋಡಿ ಹಲಸಿನಕಾಯಿ ಸಿಪ್ಪೆ ತೆಗೆದು, ಸಿಪ್ಪೆ ತೆಗೆಯೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಈ ಥರ ರೀತಿ ರೀತಿ ಸಿಪ್ಪೆ ತೆಗೆದು ಎಲ್ಲ ಹೆಚ್ಚಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕಾಬೂಲಿ ಕಡಲೆ ಮತ್ತು ನಾರ್ಮಲ್ ಕಡಲೆ, ಅಲಸಂದೆ ಕಾಳು, ಹಾಗೆ ಅವರೆಕಾಳು ಮೂರನ್ನೂ ರಾತ್ರಿ ನೆನೆಸಿಟ್ಟಿದ್ದೆ. ಅದನ್ನು ಈಗ ಎಲ್ಲ ಕುಕ್ಕರ್ಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಒಂದು ನಾಲ್ಕು ಟೊಮೊಟೊ ಹಾಕ್ತೀನಿ. ಎಲ್ಲ ಕುಕ್ಕರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಟೊಮೊಟೊ ಕೂಡ ಹಾಕಿ ಒಂದು ಅದು ಮುಳುಗೋಷ್ಟು ನೀರು ಹಾಕಿ ಒಂದು ನಾಲ್ಕೈದು ವಿಜಿಲ್ ಬರ್ಸ್ಕೊಳ್ಳೋಣ. ನಾಲ್ಕು ವಿಜಿಲ್ ಅಂತೂ ಬರ್ಸ್ಲೇಬೇಕು, ಏಕೆಂದರೆ ಕಾಳೆಲ್ಲ ಬೇಯಬೇಕು. ಹಾಗಾಗಿ ನಾಲ್ಕು ವಿಜಿಲ್ ಬರ್ಸ್ಕೊಳ್ಳೇಬೇಕು. ನೋಡಿ, ಇಷ್ಟಿಷ್ಟು ದಪ್ಪ ಹಾಕಿ, ಇಲ್ಲಾಂದರೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಮುದ್ದೆಗೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ, ಏನಕ್ಕೆ ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಿಪ್ಪೆ ಎಲ್ಲ ಈ ರೀತಿ ತೆಗೆದು ಒಳಗಡೆ ದಿಂಡಿರುತ್ತೆ, ಅದನ್ನೆಲ್ಲ ತೆಗೆದು ನಾನು ಎಲ್ಲ ಇಷ್ಟಿಷ್ಟು ದಪ್ಪ ಹೆಚ್ಚಿಟ್ಕೊಂಡಿದ್ದೆ. ಈಗ ಕುಕ್ಕರಿಗೆ ನೀರು ಹಾಕಿ ಬೇಯಕ್ಕೆ ಇಡ್ತಾಯಿದ್ದೀನಿ. ಒಂದು ನಾಲ್ಕು ವಿಜಿಲ್ ಬರ್ಸ್ಕೊಳ್ಳಿ. ಒಂದು ನಾಲ್ಕು ವಿಜಿಲ್ ಬಂದಮೇಲೆ ನಾವು ಕುಕ್ಕರ್ ಲಿಡ್ ಓಪನ್ ಮಾಡಿ ನೋಡೋಣ. ಇದು ತುಂಬ ಹಳೆ ಕಾಲದ ಸಾಂಬಾರು ಸಾಂಬಾರು ಫ್ರೆಂಡ್ಸ್. ನಿಮಗೇನಾದರೂ ಹಲಸಿನಕಾಯಿ ಸಿಕ್ಕಿದ್ರೆ ಒಂದೇ ಒಂದು ಸರಿ ಮಾಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ ರುಚಿ. ಈ ಚಳಿಗಾಲದಲ್ಲಿ ಸಿಗುತ್ತೆ. ಮತ್ತು ಎಲ್ಲಾದರೂ ಊರುಗಳ ಕಡೆ ಹೋದಾಗ ನಿಮಗೆ ಸಿಕ್ಕಿದ್ರೆ ತಂದು ಮಾಡಿ ಫ್ರೆಂಡ್, ಮಿಸ್ ಮಾಡ್ಕೋಬೇಡಿ ಹಲಸಿನಕಾಯಿ ಸಾಂಬಾರನ್ನ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಕಾಳು ಸಹ ಬೆಂದಿದೆ. ನಾನು ಟೊಮೊಟೊ ತೆಗೆದು ತಣ್ಣಗಾಗಕ್ಕೆ ಬಿಡ್ತೀನಿ. ಮಿಕ್ಸಿ ಜಾರಿಗೆ ರುಬ್ಕೊಳಕ್ಕೆ ಹಾಕ್ಕೊಳ್ಳೋಣ ಆಮೇಲೆ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ನಾನು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ತೀನಿ. ಹಾಗೆ ನಾನು ಒಂದು ಅರ್ಧ ಹೋಳು ತೆಂಗಿನ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ, ನೋಡಿ ಫ್ರೆಶ್ ತೆಂಗಿನಕಾಯಿ ತುರಿ ಹಾಕ್ತೀನಿ ಮಿಕ್ಸಿ ಜಾರ್ಗೆ. ಸಾಂಬಾರು ಪುಡಿ ಒಂದು ಮೂರು ಟೇಬಲ್ ಸ್ಪೂನ್ ನನಗೆ ಖಾರಕ್ಕೆ ತಕ್ಕನಾಗಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಆ ಖಾರಕ್ಕೆ ಅಷ್ಟು ಹಾಕ್ಕೊಳ್ಳಿ. ನನಗೆ ಸಾಕು ಇಷ್ಟು ಸಾಂಬಾರು ಪುಡಿ, ನಾವೇನು ಖಾರ ಜಾಸ್ತಿ ತಿನ್ನಲ್ಲ, ಆದ್ದರಿಂದ ನನಗಷ್ಟು ಸಾಕು. ಖಾರ ಬೇಕಂದ್ರೆ ಹಾಕ್ಕೊಳ್ಳಿ. ನೋಡು, ಇದು ಒಂದು ಸ್ವಲ್ಪ ಕಾಳು ಹಾಕ್ಕೊಳ್ಳಿ, ಸ್ವಲ್ಪ ಸಾಂಬಾರು ತಿಕ್ನೆಸ್ ಬರಬೇಕಲ್ಲ. ತಣ್ಣಗಾಗಿದೆ ಈಗ. ಟೊಮೊಟೊ ಮತ್ತು ಸ್ವಲ್ಪ ಕಾಳು ಮಿಕ್ಸಿ ಜಾರ್ಗೆ ಹಾಕೋಣ. ಹಾಕಿ ಅದನ್ನು ರುಬ್ಕೊಂಬಂದ್ಬಿಡೋಣ. ನೋಡಿ, ಇವಾಗ ಇದು ಒಗ್ಗರಣೆಗೆ ಎರಡು ಈರುಳ್ಳಿ, ಮೂರು ಈರುಳ್ಳಿ ತೊಗೊಂಡಿದ್ದೆ. ಒಂದು ಈರುಳ್ಳಿ ರುಬ್ಬಕ್ಕೆ ಹಾಕಿದ್ದೀನಿ, ಎರಡು ಈರುಳ್ಳಿ ಮೀಡಿಯಮ್ ಸೈಜ್ ಹೆಚ್ಚಿಕ್ಕಿಟ್ಟಿದ್ದೀನಿ ಒಗ್ಗರಣೆಗೆ. ಇದು ಸಾಸಿವೆ, ಹಾಗೆ ಒಗ್ಗರಣೆಗೆ ಎಣ್ಣೆ, ರುಚಿಗೆ ಉಪ್ಪು, ಇಷ್ಟೇ. ತುಂಬ ಸಾಮಾನೇನು ಬೇಕಾಗಿಲ್ಲ ಇದಕ್ಕೆ.
ಒಂದು ಹಲಸಿನಕಾಯಿ ತಂದರೆ ಮನೇಲಿ ಇನ್ನೇನೆಲ್ಲ ಇದ್ದೇ ಇರುತ್ತೆ. ಕಾಳುಗಳು ನಿಮ್ಗೆ ಯಾವ್ದು ಬೇಕೋ ಅದು ಹಾಕ್ಕೋಬೋದು. ಹೆಸ್ರು ಕಾಳು ಹಾಕ್ಕೋಬೋದು. ನಾನು ಹೆಸ್ರು ಕಾಳು ಹಾಕಿಲ್ಲ ಇಲ್ಲಿ. ಹೆಸ್ರು ಕಾಳು ತುಂಬ ಬೆಂದೋಗುತ್ತೆ ಅನ್ನೋ ಕಾರಣಕ್ಕೆ ಹೆಸ್ರು ಕಾಳು ನಾನಿಲ್ಲಿ ಹಾಕಿಲ್ಲ. ನೋಡಿ ಬನ್ನಿ, ಇವಾಗ ಒಂದು ಬಾಣಲೆ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಿದ ನಂತರ ಸಾಸಿವೆ ಹಾಕೋಣ. ಸಾಸಿವೆ ಚಟಪಟ ಅಂತ ಸಿಡೀಲಿ. ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ, ಕರಿಬೇವು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸಾಸಿವೆ ಚಟಪಟ ಅನ್ನಲಿ. ಇನ್ನೊಂದು ಸ್ವಲ್ಪ ಎಣ್ಣೆ ಕಾಯಬೇಕಿತ್ತು, ಬೇಗ ಹಾಕ್ಬಿಟ್ಟೆ ನೋಡಿ. ನೋಡಿ ಈಗ ಸಾಸಿವೆ ಚಟಪಟ ಅಂತ ಇದೆ. ಈಗ ಈರುಳ್ಳಿ ಕೂಡ ಹಾಕ್ಕೊಳ್ಳೋಣ. ಈರುಳ್ಳಿ, ಕರಿಬೇವಿನ ಸೊಪ್ಪು ಎರಡು ಒಟ್ಟಿಗೆ ಹಾಕ್ತಾಯಿದ್ದೀನಿ ನಾನು. ಎರಡು ಒಟ್ಟಿಗೆ ಹಾಕಿ ಸ್ವಲ್ಪ ಫ್ರೈ ಆಗಕ್ಕೆ ಬಿಡಿ ಈರುಳ್ಳಿನ. ಈರುಳ್ಳಿ ಫ್ರೈ ಆದಮೇಲೆ ನಾವು ರುಬ್ಬಿರೋ ಮಸಾಲೆ ಹಾಕೋಣ ಇದಕ್ಕೆ. ಸ್ವಲ್ಪ ಫ್ರೈ ಮಾಡಿ ಈರುಳ್ಳಿ. ನೋಡಿ ಈರುಳ್ಳಿ ಫ್ರೈ ಆಗ್ತಾಯಿದೆ. ಈಗ ಮಸಾಲೆ ಹಾಕೋಣ. ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಈರುಳ್ಳಿ ಬೇಯ ಬೇಯಲಿ. ಬೆಂದಮೇಲೆ ಇದನ್ನು ನಾವು ಆವಾಗಲೇ ಕೂಗಿಸ್ಕೊಂಡಿದ್ವಲ್ಲ ಕುಕ್ಕರ್ಗೆ ಇದನ್ನು ಸೇರಿಸ್ಕೊಳ್ಳೋಣ. ನೋಡಿ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಇದನ್ನು ನೀರು ಹಾಕಿ ನಿಮ್ಗೆ ಎಷ್ಟು ಯಾವದ ಬೇಕೋ ಅದಕ್ಕೆ ಹೊಂದಿಸ್ಕೊಂಡು ನಿಮ್ಗೆ ರುಚಿಗೆ ತಕ್ಕ ಹಾಗೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿಯಾಗುತ್ತೆ. ನೋಡಿದ್ರೆ ನಾನು ಇವತ್ತು ರಾಗಿ ಇಡ್ಲಿ ಮಾಡಿದ್ದೆ, ಅದ್ರ ಜೊತೆ ಸರ್ವ್ ಮಾಡಿದೆ. ರಾಗಿ ಇಡ್ಲಿಗೆ ಏನಿಲ್ಲ, ರಾತ್ರಿ ನಿನ್ನೆ ಉದ್ದಿನಬೇಳೆ ಹಿಂದಿನ ದಿನ ನೆನೆಸಿ ರುಬ್ಬಿ ರಾಗಿ ಹಿಟ್ಟನ್ನ ಕಲಸಿಟ್ಟು ಬೆಳಗ್ಗೆ ಇಡ್ಲಿ ದೋಸೆ ಏನು ಬೇಕೋ ಮಾಡ್ಕೋಬೋದು. ರಾಗಿ ಇಡ್ಲಿ ರಾಗಿ ನೆನೆಸು ಮಾಡ್ತಾನೆ, ನಾನು ರಾಗಿ ಹಿಟ್ಟು ನೆನೆಸಿದ್ದೆ. ನೋಡಿ ಉಪ್ಪಾಕಿ ರುಚಿಗೆ ನಿಮ್ಗೆ ಅನುಗುಣವಾಗಿ ನಾನು ಒಂದೆರಡು ಸ್ಪೂನು ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್ ಹಾಕಿದ್ದೀನಿ. ನಮಗೂ ಉಪ್ಪು ಸಾಕು ಅಷ್ಟು. ಹಾಕಿ ಚೆನ್ನಾಗಿ ಕುದಿಸಿ ಸಾಂಬಾರನ್ನ ಲಿಡ್ ಕ್ಲೋಸ್ ಮಾಡಿ ಸಾಂಬಾರು ಕುದೀಲಿ. ನೋಡೋಣ ಬನ್ನಿ ಈಗ ಸಾಂಬಾರು ಕುದಿದ್ಯಾ ಅಂತ. ನೋಡಿ ಇವಾಗ ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸಿ ಇನ್ನೊಂದು ನಿಮಿಷ ಕುದ್ರೆ ಇನ್ನೂ ಚೆನ್ನಾಗಿರುತ್ತೆ ಸಾಂಬಾರೆಲ್ಲ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಹಲಸಿನಕಾಯಿ ಹೋಳುಗಳಿಗೆಲ್ಲ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಮುದ್ದೆ ಮಾಡಿ, ಚಪಾತಿ ಮಾಡಿ, ನೀವು ರೊಟ್ಟಿ ಮಾಡಿ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್. ನೋಡಿ ಚೆನ್ನಾಗಿ ಕುದೀತಾ ಇದೆ. ನೋಡಿ ಇಲ್ಲಿ ಹೊಗೆ ಬರ್ತಾ ಇದೆ. ಹೊಗೆಯಿಂದ ಏನು ಕಾಣಿಸ್ತಾನೆ ಇಲ್ಲ, ಅಷ್ಟು ಹೊಗೆ ಬರುತ್ತೆ. ಚೆನ್ನಾಗಿ ಕುದೀತಾ ಇದೆ ಫ್ರೆಂಡ್. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್. ಬನ್ನಿ ಇವಾಗ ಸರ್ವ್ ಮಾಡೋಣ.
ಒಂದು ಪ್ಲೇಟ್ ಇಟ್ಕೊಂಡು ಒಂದು ಬಟ್ಲು ಇಟ್ಕೊಂಡಿದ್ದೀನಿ. ಬಟ್ಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡಿ, ಸಾಂಬಾರು ಹಲಸಿನಕಾಯಿ ಸಿಕ್ಕರೆ ಮಾಡಿ ನೋಡಿ. Thank you friend, comment ಮಾಡಿ. Okay, bye bye.